ನಾಗರ ಪಂಚಮಿ ನಾಡಿಗೆ ದೊಡ್ಡದು ಎನ್ನುವ ಮಾತಿದೆ. ಹಾಗೆ ಈ ದಿನ ಎಲ್ಲೆಡೆ ಸಂಭ್ರಮ ಸಡಗರದಿಂದಲೇ ಮಹಿಳೆಯರು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಪೌರಾಣಿಕ ಕಾಲದಿಂದಲೂ ಸರ್ಪಗಳನ್ನು ದೇವರಂತೆ ಪೂಜಿಸಲಾಗುತ್ತದೆ. ನಾಗರ ಪಂಚಮಿಯ ದಿನದಂದು ನಾಗದೇವತೆಯನ್ನ ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ನಂಬಲಾಗಿದೆ. ನಾಗರ ಪಂಚಮಿ ಎಂದರೆ ಸಂಕಷ್ಟ ದೂರ ಮಾಡಲು ದೇವರ ಬಳಿ ಪ್ರಾರ್ಥನೆ ಮಾಡಿಕೊಳ್ಳುವ ಸುಯೋಗದ ಸಂದರ್ಭ ಎಂದೇ ಭಾವಿಸುವ ಮಹಿಳೆಯರು ನಾಗರು ಕಲ್ಲುಗಳಿಗೆ ಹಾಲೆರೆದು ಪೂಜಿಸುತ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಹುಲೇಕಲ್ನಲ್ಲಿ ನಾಗರ ಪಂಚಮಿಯಂದು ನಿಜ ಹಾವಿಗೆ ಹಾಲುಣಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ಹಾಗಿದ್ದಲ್ಲಿ ನಾಗರ ಪಂಚಮಿಯಂದು ಶಿರಸಿಯ ಹುಲೇಕಲ್ನಲ್ಲಿ ಜೀವಂತ ನಾಗನಿಗೆ ಹೇಗೆ ಪೂಜೆ ಸಲ್ಲಿಸಲಾಯಿತು ಎನ್ನುವುದರ ಬಗ್ಗೆ ನೋಡೋಣ ಬನ್ನಿ. ಕಲ್ಲು ನಾಗರ ಕಂಡರೆ ಕೈಮುಗಿದು ಹಾಲೆಡೆಯುವರಯ್ಯ, ನಿಜ ನಾಗರ ಕಂಡರೆ ಕಲ್ಲು ಹೊಡೆಯುವರಯ್ಯ ಎಂಬ ವಾಕ್ಯದಂತೆ ಇತ್ತೀಚಿನ ದಿನಗಳಲ್ಲಿ ಕಲ್ಲು ನಾಗರ ಕಂಡರೆ ಕೈ ಮುಗಿಯುವವರೇ ಜಾಸ್ತಿಯಾಗಿದ್ದಾರೆ. ನಿಜ ನಾಗರ ಹಾವನ್ನ ಕಂಡರೆ ಕಲ್ಲು ದೊಣ್ಣೆಗಳಿಂದ ಹೊಡೆದು ಅದನ್ನ ಸಾಯಿಸುವ ಇಂತಹ ಕಾಲದಲ್ಲಿ ಶಿರಸಿಯ ಯುವಕನೋರ್ವ ಕಳೆದ ಹಲವು ವರ್ಷಗಳಿಂದ ನಿಜ ನಾಗರ ಹಾವಿಗೆ ನಾಗರ ಪಂಚಮಿಯಂದು ವಿಶೇಷ ಪೂಜೆಯನ್ನ ಸಲ್ಲಿಸಿ ಪೂಜಿಸುವ ಕಾರ್ಯವನ್ನ ಮಾಡುತ್ತಿದ್ದಾರೆ. ಶಿರ್ಸಿಯಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಚಿಪಗಿ ಸಮೀಪದ ಪ್ರಶಾಂತ್ ಹುಲೇಕಲ್ ಪ್ರತಿ ನಾಗರ ಪಂಚಮಿಯಂದು ನಿಜ ನಾಗರ ಹಾವಿಗೆ ವಿಶೇಷ ರೀತಿಯಲ್ಲಿ ಪೂಜೆಯನ್ನ ಸಲ್ಲಿಸುತ್ತಿರುವಂತಹ ಯುವಕನಾಗಿದ್ದಾನೆ. ಎಲ್ಲೆಡೆ ಹಾವು ಕಂಡ್ರೆ ಅದನ್ನ ಹೊಡೆಯುವುದೋ ಅದನ್ನ ಸಾಯಿಸುವುದೋ ಮಾಡುವಂತಹ ಇಂತಹ ಕಾಲದಲ್ಲಿ ಅಪರೂಪದ ನಾಗರಹಾವನ್ನ ಪೂಜಿಸಿ ಬರುವಂತಹ ಭಕ್ತರಿಗೆ ಪ್ರಸಾದವನ್ನ ನೀಡುವ ಪರಿಪಾಠವನ್ನ ರೂಢಿಸಿಕೊಂಡಿದ್ದಾನೆ. ತಂದೆಯ ಕಾಲದಿಂದಲೂ ಹಾವು ಹಿಡಿಯುವ ಕಾಯಕವನ್ನ ಮಾಡುವ ಪ್ರಶಾಂತ್ ಹುಲೇಕಲ್ ಎಲ್ಲಿಯೇ ನಾಗರಹಾವು ಬಂದರೂ ಅದನ್ನ ತಂದು ಸುರಕ್ಷಿತವಾಗಿ ಕಾಡಿಗೆ ಬಿಡುವ ಕಾಯಕವನ್ನ ಮಾಡುತ್ತಾನೆ. ತಂದೆ ಸುರೇಶ್ ಸಹ ಹಾವು ಹಿಡಿಯುವುದರಲ್ಲಿ ನಿಪುಣರಾಗಿದ್ದು ಅವರ ಕಾಯಕವನ್ನೇ ಮುಂದುವರಿಸಿಕೊಂಡು ಬಂದಿರುವ ಪ್ರಶಾಂತ್ ಹುಲೇಕಲ್ ಹಲವು ವಿಷಪೂರಿತ ಹಾವುಗಳನ್ನ ಹಿಡಿದು ಅವುಗಳನ್ನ ಸಂರಕ್ಷಿಸುವ ಕಾಯಕವನ್ನ ಮಾಡುತ್ತಿದ್ದಾನೆ. ಅದೇ ರೀತಿ ಮಂಗಳವಾರ ನಾಗರ ಪಂಚಮಿ ನಿಮಿತ್ತ ಮನೆಯಲ್ಲಿಯೇ ಒಟ್ಟು 4 ನಾಗರ ಹಾವುಗಳಿಗೆ ಪೂಜೆ ಸಲ್ಲಿಸಿ ಅದ್ದೂರಿಯಾಗಿ ನಾಗರ ಪಂಚಮಿಯನ್ನ ಆಚರಿಸಿದ್ದಾರೆ. ಇವರ ನಾಗರ ಪೂಜೆಯನ್ನ ನೋಡಲು ಸುತ್ತಮುತ್ತಲಿನ ಜನತೆ ಅಷ್ಟೇ ಅಲ್ಲದೆ ಶಿರಸಿಯಿಂದಲೂ ಸಾರ್ವಜನಿಕರು ಬಂದು ಪೂಜೆಯ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ಳುತ್ತಾರೆ. ಈ ಕುರಿತು ಮಾತನಾಡುವ ಪ್ರಶಾಂತ್ ಹುಲೇಕಲ್, ಹಾವುಗಳು ಯಾರನ್ನೂ ಬೇಕು ಅಂತ ಕಚ್ಚುವ ಮನೋಭಾವವನ್ನ ಹೊಂದಿರುವುದಿಲ್ಲ. ತನ್ನ ಜೀವಕ್ಕೆ ಆಪತ್ತು ಬರುತ್ತದೆ ಎಂದಾಗ ಮಾತ್ರ ಅವು ತಮ್ಮ ಸಿಟ್ಟನ್ನ ತೋರ್ಪಡಿಸುತ್ತದೆ ಎಂದು ಹೇಳುತ್ತಾರೆ.
ನಾನಿಲ್ಲಿ 15 ವರ್ಷದಿಂದ ಬರ್ತಾ ಇದ್ದೆ.
ನಮ್ಮ ಸುರೇಶ್ ಅವ್ರ ಮಗ ಪ್ರಶಾಂತ ಜೀವಂತ ಹಾವಿಗೆ ಪೂಜೆ ಮಾಡ್ತಾರೆ. ಭಾಳ ಖುಷಿ ಆಗ್ತದೆ. ಭಾಳ ಜನ ಸೇರ್ತಾರೆ. ಈ ವರ್ಷ ಸ್ವಲ್ಪ ಜನ ಕಡಿಮೆ ಉಂಟು. ಪ್ರತಿ ವರ್ಷ 100 ಮೇಲೆ ಜನ ಆಗ್ತಾರೆ. ಭಾಳ ಖುಷಿ ಆಗ್ತದೆ. ಎಲ್ಲರಿಗೂ ಕಲ್ಲಿಗೆ ಪೂಜೆ ಮಾಡ್ತಾರೆ, ಜೀವಂತ ಹಾವಿಗೆ ಇಲ್ಲಿ ಪೂಜೆ ಮಾಡ್ತಾರೆ. ನಾವು ಭಾಳ ಖುಷಿ ಆಗ್ತದೆ. ಎಲ್ಲ ನೀವು ಬರೋ ವರ್ಷ ಬನ್ನಿ, ಈ ವರ್ಷ ಬರ್ಲಿಕ್ಕೆ ಬರೋ ವರ್ಷ ಟೈಮ್ 12 ಗಂಟೆಗೆ ಯಾವಾಗಲೂ ಇಡ್ತಾರೆ ಪೂಜೆಯ, ಬನ್ನಿ. ಈ ವರ್ಷ ಅಂತೂ 4 ಹಾವು ಉಂಟು, ಭಾಳ ಖುಷಿ ಆಗ್ತದೆ. ಅದು ಇಲ್ಲಿ ಬಂದ್ಕೊಂಡು ಈ ಪೂಜೆ ನೋಡಿಬಿಟ್ರೆ ಅಂತ ಭಯ ಇಲ್ಲ, ಎಂತ ಇಲ್ಲ. ಇನ್ನು ಪ್ರಶಾಂತ್ ಹೇಳೋ ಲೆಕ್ಕದಲ್ಲಿ ಏನೇನು ಭಯ ಇದೆ, ಏನು ತೊಂದರೆ ಇಲ್ಲ. ನೀವು ಬನ್ನಿ ನೋಡಿ. ಹಾವಿ ಅದಕ್ಕೆ ಏನಾದರೂ ಮಾಡಿದ್ರೆ ಮಾತ್ರ ಏನಾದ್ರು ಮಾಡ್ತಿದ್ದೆ ಹೊರತು ಅದ್ರಾಗಿಂದ ಏನೂ ಮಾಡೋದಿಲ್ಲ ಅದು.
ಇಂದಿನ ಕಾಲದಲ್ಲೂ ನಿಜ ನಾಗರಕ್ಕೆ ಹಾಲೆರೆದು ಪೂಜಿಸುವ ವಿಶಿಷ್ಟ ಸಂಪ್ರದಾಯಕ್ಕೆ ನಾವು ಸಹ ತಲೆದೂಗಲೇಬೇಕು ಅಲ್ಲವೇ? ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, ಶಿರಸಿ. ಶ್ರಾವಣವೆಂದರೆ ಸಾಲು ಸಾಲು ಹಬ್ಬಗಳ ಮಾಸ. ಮೊದಲನೇ ಹಬ್ಬವಾಗಿ ನಾಗರ ಪಂಚಮಿ ಹಬ್ಬ. ಮಳೆಯ ನಡುವೆಯೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾಗರ ಪಂಚಮಿಯಿಂದಲೇ ಮಹಿಳೆಯರು ಭಕ್ತಿ ಭಾವದಿಂದ ಆಚರಿಸಿದ್ದಾರೆ. ನಾಗದೇವತೆಗೆ ಪೂಜೆ ಸಲ್ಲಿಸಿ ಮಹಿಳೆಯರು ಧನ್ಯತಾ ಭಾವವನ್ನು ಪಡೆದರು. ಗೋಕರ್ಣ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರದಲ್ಲಿ ನಾಗರ ಪಂಚಮಿ ಹಬ್ಬವನ್ನ ಮಳೆಯ ಅಬ್ಬರದ ನಡುವೆ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ನಾಗಬೀದಿಯಲ್ಲಿರುವ ನಾಗೇಶ್ವರ ದೇವಾಲಯದಲ್ಲಿ ಮುಂಜಾನೆಯಿಂದ ಭಕ್ತರು ಆಗಮಿಸಿ ಪೂಜೆ ಹಾಗೂ ದೇವರ ದರ್ಶನವನ್ನ ಪಡೆದರು. ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯವನ್ನ ನೆರವೇರಿಸಿದ್ರು. ದೇವಾಲಯದ ಮುಂಭಾಗದಲ್ಲಿ ಸರದಿ ಸಾಲು ನೆರೆದಿದ್ದು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಬಂಕಿಕೊಡ್ಲ, ಹನೇಹಳ್ಳಿ, ಮಾದನಗೇರಿ ಭಾಗದಲ್ಲಿ ನಾಗ ದೇವಾಲಯಗಳಲ್ಲಿ ಜನರು ಅಭಿಷೇಕ ಪೂಜೆಯನ್ನ ನೆರವೇರಿಸಿದ್ರು. ಗೋಕರ್ಣದ ಪ್ರತಿ ಮನೆಯಲ್ಲೂ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು ವಿಶೇಷ ಭಕ್ಷ್ಯಗಳನ್ನ ಮಾಡಿ ಮನೆಯ ಆವರದಲ್ಲಿರುವ ನಾಗಮೂರ್ತಿ, ಊರಿನ ಪ್ರಮುಖ ಸ್ಥಳದಲ್ಲಿರುವ ನಾಗ ಸಾನ್ನಿಧ್ಯ, ದೇವಾಲಯಗಳಿಗೆ ತೆರಳಿ ಹಾಲೆರೆದು ನೈವೇದ್ಯವನ್ನ ಮಾಡಿ ಪುನೀತರಾದರು. ಹೊನ್ನಾವರ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ನಾಗರ ಪಂಚಮಿ ಹಬ್ಬವನ್ನ ನಾಗಾರಾಧನೆ ಮಾಡಿ ಹಾಲಿನ ಅಭಿಷೇಕದೊಂದಿಗೆ ಭಕ್ತರು ಪೂಜೆಯನ್ನ ಸಲ್ಲಿಸಿದ್ರು. ಪುರಾಣ ಪ್ರಸಿದ್ಧ ಮುಗ್ವಾ ಸುಬ್ರಹ್ಮಣ್ಯ ದೇವಾಲಯಕ್ಕೆ ನಾಗರ ಪಂಚಮಿಯ ಪ್ರಯುಕ್ತ ಮಂಗಳವಾರ ಸಾವಿರಾರು ಭಕ್ತರು ಭೇಟಿ ನೀಡಿ ದೇವರ ದರ್ಶನ ಪಡೆದು ಪುನೀತರಾದರು. ಬೆಳಿಗ್ಗೆಯಿಂದಲೇ ಮೋಡ ಕವಿದ ವಾತಾವರಣದಿಂದ ತುಂತುರು ಮಳೆ ಬೀಳುತ್ತಲೇ ಇದ್ದರೂ ಭಕ್ತರ ದಂಡು ಹರಿದು ಬರುತ್ತಲೇ ಇತ್ತು. ಮುಗ್ವಾ ಸುಬ್ರಹ್ಮಣ್ಯ ದೇವಾಲಯ ನಾಗಾರಾಧನೆಗೆ ಪುಣ್ಯಕ್ಷೇತ್ರವಾಗಿದ್ದು, ನಾಗರ ಪಂಚಮಿ ದಿನವಾದ ಮಂಗಳವಾರ ಸಾವಿರಾರು ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ದರ್ಶನ ಪಡೆದರು. ದೇವರಿಗೆ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ಸರ್ವಾಭರಣ ಸೇವೆ, ನಾಗಮಂತ್ರಾಭಿಷೇಕ, ರುದ್ರಾಭಿಷೇಕ ಇತ್ಯಾದಿ ಸೇವೆಗಳು ನಡೆದವು. ಮುಗ್ವಾ ಶ್ರೀ ಸುಬ್ರಹ್ಮಣ್ಯ ದೇವಾಲಯ ಚರ್ಮರೋಗ, ಸಂತಾನ ಅಪೇಕ್ಷೆಗಳಿಗೆ ಪುಣ್ಯ ಸ್ಥಳವಾಗಿದೆ. ಸಣ್ಣಪುಟ್ಟ ಕಾಯಿಲೆಗಳು ಬಂದಲ್ಲಿ ಸುಬ್ರಹ್ಮಣ್ಯನಿಗೆ ಬಾಳೆಗೊನೆ ಪೂಜೆ ಸಮರ್ಪಣೆ ಮಾಡಿದ್ದಲ್ಲಿ ಭಕ್ತರ ಮನೋಭಿಷ್ಟಗಳು ಸಿದ್ಧಿಸುತ್ತವೆ ಎನ್ನುವುದು ಭಕ್ತರ ನಂಬಿಕೆ. ವಿವಿಧ ಜಿಲ್ಲೆ, ವಿವಿಧ ರಾಜ್ಯ ಹಾಗೂ ಸುತ್ತಮುತ್ತಲಿನ ಊರುಗಳ ಜನರೆಲ್ಲ ತಮ್ಮ ಸಂಕಷ್ಟಗಳನ್ನು ಪರಿಹರಿಸಿಕೊಳ್ಳುತ್ತಾರೆ.
ನಾಗಬನವು ಶ್ರೀ ಕ್ಷೇತ್ರಕ್ಕೆ ಹೋಗುವ ದ್ವಾರದಲ್ಲಿದ್ದು, ನಾಗಪಂಚಮಿಯಂದು ಅಲ್ಲಿ ವಿಶೇಷ ಪೂಜೆ ಭಕ್ತರಿಂದ ನಡೆಯುತ್ತದೆ. ವಿಶೇಷವಾಗಿ ಭಕ್ತರು ಹರಕೆ ಹಾಗೂ ಭಕ್ತಿಪೂರ್ವಕವಾಗಿ ನಾಗಮೂರ್ತಿಗಳನ್ನ ಪ್ರತಿಷ್ಠಾಪಿಸುವ ಸ್ಥಳವಾದ ನಾಗಬನವು ಇಲ್ಲಿ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಕ್ಷೇತ್ರಕ್ಕೆ ಕುಟುಂಬ ಸಮೇತ ಬಂದು ಪೂಜೆ ಸಲ್ಲಿಸಿದ ಕುಮಟಾ ಶಾಸಕ ದಿನಕರ್ ಶೆಟ್ಟಿ, ಪ್ರತಿ ವರ್ಷ ಸೃಷ್ಟಿಯ ಸಮಯದಲ್ಲಿ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡುತ್ತೇನೆ. ನಾಗರ ಪಂಚಮಿ ದಿನವಾದ ಮಂಗಳವಾರ ಕೂಡ ದೇವರ ದರ್ಶನ ಮಾಡಿ ಕ್ಷೇತ್ರದ ಜನರಿಗೆ ಯಾವುದೇ ಕಷ್ಟ ಬರದಿರಲಿ, ಜಿಲ್ಲೆ ಹಾಗೂ ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಉಂಟಾಗದಿರಲಿ ಎಂದು ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಎಂದರು.
ಪ್ರತಿ ಷಷ್ಠಿಗೂ ನಾನು ಕುಟುಂಬ ಸಮೇತವಾಗಿ ಸುಬ್ರಹ್ಮಣ್ಯ ದೇವರನ್ನು ಬಂದು ದರ್ಶನ ಪಡ್ಕೊಂಡು ಹೋಗುವಂಥದ್ದು ಒಂದು ವಾಡಿಕೆ ಇತ್ತು. ಈ ವರ್ಷ ನಾಗರ ಪಂಚಮಿ ನಾಡಿಗೆ ದೊಡ್ಡ ಹಬ್ಬ ಇದೆ. ಹೀಗಾಗಿ ಈ ಹಬ್ಬದಲ್ಲಿ ಪಾಲ್ಗೊಂಡು ದೇವರ ದರ್ಶನವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ.
ದೇವಾಲಯದ ಆಡಳಿತ ಕಮಿಟಿಯ ಅಧ್ಯಕ್ಷ ಎಸ್ಆರ್ ಹೆಗಡೆ ಕಣ್ಣಿ ಮಾತನಾಡಿ, ಕಳೆದ 2 ವರ್ಷದಿಂದ ಕೋವಿಡ್ ಕಾರಣಕ್ಕೆ ದೇವರ ಪೂಜಾ ಸೇವೆ ಮಾತ್ರ ನಡೆದಿತ್ತು. ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶ ಇಲ್ಲವಾಗಿತ್ತು. ಈ ವರ್ಷ ಪೂರ್ಣ ಪ್ರಮಾಣದಲ್ಲಿ ಭಕ್ತಾದಿಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಪ್ರತಿ ವರ್ಷ 10,000ಕ್ಕೂ ಹೆಚ್ಚು ಭಕ್ತರು ದೇವರ ದರ್ಶನವನ್ನ ಪಡೆಯುತ್ತಾರೆ. ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದೇವೆ ಎಂದರು. ಮುಂಜಾನೆಯಿಂದ ಸಂಜೆ ತನಕ ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡೆದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಗೋವಿಂದ ಭಟ್, ದೇವಸ್ಥಾನ ಆಡಳಿತ ಮಂಡಳಿಯ ಎನ್ಎಂ ಹೆಗಡೆ, ಕಾರ್ಯದರ್ಶಿ ನಾರಾಯಣ್ ತೋಟಿ ಇದ್ದರು. ಯಲ್ಲಾಪುರ ಪಟ್ಟಣದ ವಿವಿಧೆಡೆ ಭಕ್ತಿಭಾವದ ನಾಗರ ಪಂಚಮಿ ಆಚರಿಸಲಾಗಿದ್ದು, ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಬೆಳಗಿನಿಂದ ಬಿಡದೆ ಮಳೆ ಸುರಿಯುತ್ತಲಿದ್ರೂ ಲೆಕ್ಕಿಸದೆ ಮಹಿಳೆಯರು, ಮಕ್ಕಳು ಹತ್ತಿರದ ಅಶ್ವತ್ಥಕಟ್ಟೆ, ನಾಗದೇವರ ದೇವಾಲಯಗಳಿಗೆ ತೆರಳಿ ಹಾಲು ನೀರಿನ ಅಭಿಷೇಕ ಸಲ್ಲಿಸಿ ನೈವೇದ್ಯವನ್ನ ಅರ್ಪಿಸಿ ಪುನೀತರಾಗುತ್ತಿದ್ದಾರೆ. ಉದ್ಯಮ ನಗರದ ನಾಗದೇವಾಲಯ, ಕೋರ್ಟ್ ಸಮೀಪದ ನಾಗರಕಟ್ಟೆ, ಕೋಟೆ ಕರಿಯಮ್ಮ ದೇವಾಲಯ, ಬಸ್ ನಿಲ್ದಾಣ ಚೌಡೇಶ್ವರಿ ದೇವಾಲಯ, ತಿಲಕ್ ಚೌಕ ಅರಳಿಕಟ್ಟೆ, ಬಸವೇಶ್ವರ ಸನ್ನಿಧಿ, ಗ್ರಾಮದೇವಿ ದೇವಾಲಯ ಹೀಗೆ ಇನ್ನೂ ಹಲವು ಕಡೆಗಳಲ್ಲಿರುವ ದೇವಾಲಯಗಳ ವಿಗ್ರಹಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು. ದಾಂಡೇಲಿ ಅಂಬೇವಾಡಿಯ ನಾಗದೇವತಾ ಮಂದಿರದಲ್ಲಿ ನಾಗರ ಪಂಚಮಿಯನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಿದ್ರು. ಮುಂಜಾನೆ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ನಡೆದವು. ವಿಶೇಷವಾಗಿ ಮಹಿಳೆಯರು ನಾಗದೇವನಿಗೆ ಹಾಲೆರೆದು ಪೂಜೆಯನ್ನ ಸಲ್ಲಿಸಿದ್ರು. ದಾಂಡೇಲಿ ನಗರದ ಸಾವಿರಾರು ಜನರು ದಿನವಿಡೀ ನಾಗದೇವತಾ ಮಂದಿರದಲ್ಲಿ ಹಾಲೆರೆಯಲು ಸಾಲು ಸಾಲಾಗಿ ಬರುತ್ತಿದ್ದ ದೃಶ್ಯ ಕಂಡುಬಂತು. ದಾಂಡೇಲಿಯ ಅಂಬೆವಾಡಿ ಬಲಮುರಿ ಗಣಪತಿ ದೇವಸ್ಥಾನದ ಎದುರಿರುವ ನಾಗರಕಟ್ಟೆಯಲ್ಲಿಯೂ ನಾಗರ ಪಂಚಮಿಯ ಸಡಗರ ಕಂಡುಬಂತು. ದಾಂಡೇಲಿ ನಗರದೆಲ್ಲೆಡೆಯ ಮಹಿಳೆಯರು, ಭಕ್ತರು ಇಲ್ಲಿಗಾಗಮಿಸಿ ಹಾಲೆರೆದು ಪೂಜೆಯನ್ನ ಸಲ್ಲಿಸಿದ್ರು. ಟೌನ್ಶಿಪ್ನ ನಾಗದೇವತಾ ಗುಡಿಯಲ್ಲಿ ನಾಗರ ಪಂಚಮಿ ಭಕ್ತಿ ಸಡಗರದಿಂದ ನಡೆಯಿತು.
ಸಿದ್ದಾಪುರ ತಾಲೂಕಿನಾದ್ಯಂತ ಮಂಗಳವಾರ ನಾಗರ ಪಂಚಮಿಯನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗಿದ್ದು, ಪಟ್ಟಣದ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ಪೂಜೆಯನ್ನ ಸಲ್ಲಿಸಿದ್ರು. ಸಿದ್ದಾಪುರ ಪಟ್ಟಣದ ಹೆಸ್ಕಾಂ ಕಚೇರಿ ಆವಾರದಲ್ಲಿರುವ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬೆಳಿಗ್ಗೆಯಿಂದಲೇ ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಅದೇ ರೀತಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿಯೂ ನಾಗಬನಗಳಿಗೆ ತೆರಳಿ ಹಾಲು ತುಪ್ಪದ ಅಭಿಷೇಕ ಮಾಡಿ ನಾಗಪಂಚಮಿಯನ್ನ ಆಚರಿಸಿದ್ರು. ಕಾರವಾರದ ನಂದನ್ಗದ್ದ ನಾಗನಾಥ ದೇವಾಲಯದಲ್ಲಿ ನಾಗರ ಪಂಚಮಿಯಂದು ನಾಗದೇವತೆಗೆ ಭಕ್ತರು ಪೂಜೆಯನ್ನ ಸಲ್ಲಿಸಿದ್ರು. ಬೆಳಿಗ್ಗೆಯಿಂದಲೇ ಮಳೆಯಿದ್ದು ಭಕ್ತಿಯಿಂದಲೇ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಮಹಿಳೆಯರು ಪೂಜೆಯನ್ನ ಸಲ್ಲಿಸಿದ್ರು. ಕಾರವಾರ ನಗರದ ಬಾಡಾ ಗ್ರಾಮದ ಗಣಪತಿ ದೇವಾಲಯದ ನಾಗರಕಟ್ಟೆಗೆ ಮಹಿಳೆಯರು ಪೂಜೆಯನ್ನ ಸಲ್ಲಿಸಿದ್ರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ karavali munjavu digital. ಶ್ರಾವಣದ ಮೊದಲ ಹಬ್ಬವಾಗಿ ಅಡಿಯಿಟ್ಟ ನಾಗರ ಪಂಚಮಿಯನ್ನ ಉತ್ತರ ಕನ್ನಡದಲ್ಲಿ ಹೇಗೆಲ್ಲ ಆಚರಿಸಲಾಯಿತು ಎನ್ನುವುದನ್ನ ನೋಡಿದ್ರಲ್ಲ. ಮತ್ತೊಮ್ಮೆ ನಿಮಗೆಲ್ಲ ನಾಗರ ಪಂಚಮಿಯ ಶುಭಾಶಯಗಳು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ.
ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.